ಸಿಂಪಲ್ ಶೂಟ್ ಇರ್ಬೇಕಾದ್ರೆ ತುಂಬ ರಿಲ್ಯಾಕ್ಸ್ ಆಗಿರೋಕ್ಕೂ ಭಯ ನನಗೆ. ಅಂದರೆ ಎಲ್ಲ ಆರಾಮಾಗಿ ಹೋಗ್ತಿರ್ಬೇಕಾದ್ರೆ ನನಗೆ ಇಲ್ಲ ಏನೋ ಸರಿ ಇಲ್ಲ, ಏನೋ ಸರಿ ಇಲ್ಲ ಅನ್ನೋ ಫೀಲಿಂಗ್. ಸೊ ಒಂದು ಅದಾಗಲೇ ಹೇಳ್ದಂಗೆ ಅಂದ್ಕೊಂಡಿದ್ದ ಬಜೆಟಲ್ಲಿ ಎವ್ರಿ ಡೇ ನಂದು ಬಜೆಟ್ ಶೀಟ್ ಹಾಕೊಂಡಿದ್ದೀನಿ. ಓವರ್ 75 ಡೇಸು ಶೂಟ್ ಮಾಡಬೇಕು ಅಂತ, ಎವ್ರಿ ಡೇಗೆ ಇಷ್ಟೇ ಶೂಟ್ ಬಜೆಟ್ ಎಲ್ಲ ಕಟ್ ಮಾಡಬೇಕು ಅಂತ ಪರ್ಸನಲ್ ಆ ಬಜೆಟಲ್ಲಿ ಮುಗಿಸ್ಬೇಕು ಅನ್ನೋದು ಒಂದು. ಸೆಕೆಂಡ್, ಹಂಗ ಆ್ಯಕ್ಟರ್ಸ್ಗೆ ನಾನು ಬೌಂಡ್ರಿ ಹಾಕ್ತಿದ್ದೆ. ಅಂದರೆ ಚಾಲೆಂಜ್ ಅನ್ನೋದು ಬರೋದು it's not just logistical thing, and emotionally ಒಂದು ಎಮೋಷನಲ್ ತೆಗ್ಸೋದು ಒಂದು ಚಾಲೆಂಜಿಂಗ್ ವಿಷಯನೇ. But I was lucky on that front because ತುಂಬ ಟ್ಯಾಲೆಂಟೆಡ್ ಕಾಸ್ಟ್ ಇದ್ರು. ವಿಹಾನ್ ಆಗಲಿ, ಅಂಕಿತಾ ಆಗಲಿ, ಮಯೂರಿ ಆಗಲಿ, ಸ್ಯಾಲ್ಮಿನ್ ಸರ್ ಇದ್ದಾರೆ ಇಲ್ಲಿ, ಗಿರಿಜಾ ಮ್ಯಾಮ್ ಆಗಲಿ, ರಕ್ಷಿತ್ ಕಾಪರ್ ಇದ್ದಾರೆ. ಸೊ ಟ್ಯಾಲೆಂಟೆಡ್ ಕಾಸ್ಟ್ ಇದ್ರು. ಸೊ ಬಟ್ ಆ ಎಮೋಷನ್ ನಾನು ಅಂದ್ಕೊಂಡಿದ್ದ ರೀತಿಲೇ ಬರ್ಬೇಕನ್ನೋದಿಲ್ಲ. ಅಂದರೆ ಸ್ಮೈಲ್ ಅನ್ನೋದು ಒಂದಿಷ್ಟು ಹೆಚ್ಚಿಗೆ ಆದರೂ ಅದು ಅಲ್ಲಿ ಇಂಪ್ಯಾಕ್ಟ್ ಆಗಲ್ಲ, ನಿಮಗೆ ಇನ್ಯಾವುದೋ ಸೀನಲ್ಲಿ ಇಂಪ್ಯಾಕ್ಟ್ ಆಗುತ್ತೆ. ಸೊ ಆ ಡಿಗ್ರಿ ಆಫ್ ಎಮೋಷನ್ಸ್ ಕರೆಕ್ಟ್ ಇದೆ ಇಲ್ಲೋ ಅನ್ನೋ ಜಡ್ಜ್ಮೆಂಟ್ ನಾನು ತಗೊಳ್ಬೇಕಲ್ಲ, ಅದು ಚಾಲೆಂಜಿಂಗ್. ನೆಕ್ಸ್ಟ್ ಪರ್ಫಾರ್ಮೆನ್ಸಿಂಗ್ ಬರಬೇಕು, ಎಮೋಷನ್ಸಿಂಗ್ ಬರಬೇಕು, ಬಟ್ ವಿಜುವಲ್ ಇದೇ ರೀತಿ ಬರ್ಬೇಕನ್ನೋದು ಇನ್ನೊಂದು ಪ್ಯಾರಾಮೀಟರ್ ಅಲ್ವಾ. So but in a given frame of time ಅದನ್ನ ಅಚೀವ್ ಮಾಡೋದು, ಶಿವಸನ್ ಪುಷ್ ಮಾಡಬೇಕಲ್ಲ ನಾನು, ಪಾಪ ಅವ್ರಿಗೆ ಅಂದರೆ ಜಾಸ್ತಿ ಟೈಮ್ ಕೊಡೋಕ್ಕಾಗಲ್ಲ. ಸೊ ಅವ್ರಿಗೆ ಇನ್ನೂ ಚಾಲೆಂಜಿಂಗ್ ಅದು. ನಾವಿಬ್ರು ಅಂದ್ಕೊಂಡಿದ್ನ ತೆರೆ ಮೇಲೆ ತರೋದು with time constraints and with budget constraints. ಅಂದರೆ ಯಾ ಬಿಗ್ ಬಜೆಟ್ ಫಿಲಮೇ, ಬಟ್ ಹಂಗೆ ಅಂತೇಳಿ ನಾನು ಆರಾಮಾಗಿ ಸ್ಪೆಂಡ್ ಮಾಡ್ಲಿಕ್ಕೆ ಆಗಲ್ಲ. ಸೊ ಇದಕ್ಕೆ ಇಷ್ಟ ಅಂದರೆ ಇಷ್ಟೇ, ಅಷ್ಟರಲ್ಲಿ ಆಗಬೇಕು. ಸೊ ಅಷ್ಟು ಬಜೆಟ್ ಒಳಗೆ ಅದನ್ನ ಎಕ್ಸಿಕ್ಯೂಟ್ ಮಾಡ್ಬೇಕು ಅನ್ನೋದು ಅವ್ರಿಗೂ ಚಾಲೆಂಜ್. ಸೊ ಒಂದು ಲೆಕ್ಕದಲ್ಲಿ ಚಾಲೆಂಜ್ ಅನ್ನೋದು ನನಗೆ ಕಮ್ಮಿ ಇತ್ತು, ನನ್ನ ಜೊತೆ ಕೆಲಸ ಮಾಡ್ತಿದ್ರು ಅವ್ರಿಗೆ ಜಾಸ್ತಿ ಇತ್ತು. ಎಸ್ಪೆಷಲಿ ನನ್ನ ಏಡಿಸ್ ಪಾಪ ದಿವಸ ಬೈಸ್ಕೊಳ್ತೀನಿ, ನನ್ನ ಜೊತೆ ಕಷ್ಟ ಕೆಲಸ ಮಾಡೋದು ತುಂಬ ಕಷ್ಟ. ಸೊ ನನ್ನ ತಾಳ್ಕೊಂಡು ಬಂದಿದ್ದೆ. ನಾನು ಇವತ್ತು ಸಹ ಪಾಪ ಬೈದೆ ಅವ್ರಿಗೆ. I am extremely sorry, but that's yeah. So ಕೆಲಸ ಅಂತ ಬಂದಾಗ ಹಾಗೆ, ಬಟ್ ಅದು ನೀವು ಈ ಸಿನಿಮಾಗೆ ಏನು ಕೊಟ್ಟಿದ್ದೀರಲ್ಲ ಅದು life time it will stay with me. Very good kids. I am so happy, I am so glad that I got to work with my ADs Raj, Ashwini, Parikshit, Harish, Praveen, Minchu ಒಂದಿಲ್ಲ ಮಿಂಚು. ಜೊತೆಗೆ ನಮ್ಮ ರಕ್ಷಿತ್ ಸಹ ಏಡಿ ಥರನೇ ವರ್ಕ್ ಮಾಡ್ತಿದ್ರು. Thanks Rakshit. ಮತ್ತೆ ನಮ್ಮ ಶಶಿ ಕುಮಾರ್ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್, ಅದು ಸ್ಟೇಜ್ ಮೇಲೆ ಹತ್ತಲ್ಲ ಹತ್ತಲ್ಲ ಅಂತ ಆಗಲಿಂದ ಒಂದು ವಾರ ಅಂತ ಹೇಳ್ತೀನಿ, ಸ್ಟೇಜ್ ಮೇಲೆ ಹತ್ತಾನೆ ಇಲ್ಲ ಈಗಲೂ. ಅಂದರೆ he also work as an AD. So ಅಂದರೆ ವಿತೌಟ್ ಶಶಿ ಅಂದರೆ this film wouldn't have looked like how it is looking.
Sir, ಒಂದ್ ನಿಮಿಷ ಆದ್ರೂ ಕಾಣಿಸ್ಕೊಳ್ಳಿ ಸ್ಟೇಜ್ ಮೇಲೆ ಬನ್ನಿ. Just come on stage.
ಮತ್ತೆ ರಾಜೇಶ್ ಅಣ್ಣನು, ಹೌದು ರಾಜೇಶ್ ಅಣ್ಣ ನಮ್ಮ ಲೈನ್ ಪ್ರೊಡ್ಯೂಸರ್ ರಾಜೇಶ್ ಅಣ್ಣನು, ಹೌದು.
ರಾಜೇಶ್ ಅಣ್ಣ ಕಾಣಿಸ್ತಾನೆ, ಲೈಟ್ ಮುಂದೆ ಇದೆ. ಹಾಂ, ಸೊ ರಾಜೇಶ್ ಅಣ್ಣ ಮತ್ತು ಶಶಿಕುಮಾರ್ ಇಬ್ಬರು ಸೇರಿ, ಅಂದರೆ FILM ನನ್ನಿಂದ ಒಂದಿಷ್ಟು ಪ್ರೆಷರ್ ಅವರು, they soaked in all the pressure so that ನನಗೆ ಜಸ್ಟ್ ಕ್ರಿಯೇಟಿವ್ ಇದರ ಮೇಲೆ ಫೋಕಸ್ ಮಾಡೋ ಥರ ಆಗಲಿ ಅಂತ. So thanks a lot.
ಯೋಚನೆ ಮಾಡೋದು ಯಾವಾಗಲೂ ರಕ್ಷಿತ್ ಅವ್ರ ಬಗ್ಗೆ ಯೋಚನೆ ಮಾಡಿದ್ರೆ ನಾನು ಹೊರಗಡೆಯವನು, ಹೊರಗಡೆಯಿಂದ ಬಂದಿದ್ದು. ನನಗೆ ಇವತ್ತವರೆಗೂ ನಾನು ಸಿನಿಮಾಗೆ ಬರ್ತೀನಿ ಅಂತ ಬಂದವನಲ್ಲ. ಅವಾಗ ಯೋಗರಾಜ್ ಭಟ್ ಸರ್ ಅವ್ರು ಗರಡಿಲಿ ಯಾರೊಬ್ಬರು ನೋಡಿದ್ರು, ಯೋಗರಾಜ್ ಭಟ್ ಸರ್ ನಿಮ್ಮನ್ನು ನೋಡಿ ಕರೀತಾ ಇದ್ದಾರೆ ಬನ್ನಿ, ಆ ಥರ ಬಂದಿದ್ದು. ಇಲ್ಲಿ ಚಂದ್ರಜಿತ್ ಅವರು ಬಂದು ಕೇಳಿದ್ರು. ಮಧ್ಯದಲ್ಲಿ ಯಾವ ಸಿನಿಮಾನೂ ನಾನು ಒಪ್ಕೊಳ್ಳಿಲ್ಲ. ಬಟ್ ನಾನು ಅದೇ ಯೋಚನೆ ಮಾಡ್ತಾ ಇರ್ತೀನಿ. ಸೊ ಅವಾಗ ಯೋಗರಾಜ್ ಭಟ್, ಇವಾಗ Rakshith Shetty. ಸೊ ಈಗಿನ ಕಾಲದಲ್ಲಿ ಮನುಷ್ಯ ಒಂದು 100 ರೂಪಾಯಿ ಕೊಡೋದೇ ದೊಡ್ಡ ವಿಷಯ, ಅದರಲ್ಲಿ ಇಷ್ಟು ಕೋಟಿ ಹೊರಗಡೆ ಅವ್ನಿಗೆ ಹಾಕ್ತಾರಲ್ಲ. ಸೊ ಆ ಟ್ಯಾಲೆಂಟ್ ನೋಡಿ, ಆ ಪೊಟೆನ್ಷಿಯಲ್ ಏನು ನೋಡಿರ್ಬೋದು ನನ್ನಲ್ಲಿ ಅಂತ ನಾನು ಪ್ರತಿ ಸೀನಲ್ಲೂ ನಾನು ಅದನ್ನು ಯೋಚನೆ ಮಾಡಿ I have to give full ನನ್ನ ಕಮಿಟ್ಮೆಂಟ್ ಅಂತ ಹಂಗೆ ಮಾಡ್ತಾಯಿದ್ದೆ. ಇನ್ನು ಅದರಲ್ಲಿ ಈಗ ಸಿನಿಮಾ ಎಲ್ಲ ನೋಡಾದ್ಮೇಲೆ ಬಂದು ನನಗೆ ಕಾಂಪ್ಲಿಮೆಂಟ್ ಕೊಡ್ತಾರಲ್ಲ, ನಂಗೆ ತುಂಬ ಖುಷಿ ಆಗುತ್ತೆ. ನಾನು ಇನ್ನೂ ಸಿನಿಮಾ ನೋಡಿಲ್ಲ, ನಾವು ಯಾರೂ ಸಿನಿಮಾ ನೋಡಿಲ್ಲ, ಅಂಕಿತ್ ಆಗಲಿ ಮಯೂರಿ ಆಗಲಿ ನಾವೆಲ್ಲ ಟ್ರೈಲರು ನೋಡಿಲ್ಲ, ಇವತ್ತೇ ಫಸ್ಟ್ ನೋಡಿದ್ದು. ಸೊ ನನ್ನ ಅಂದರೆ ನಮ್ಗಳು ನಂಬ್ಕೊಂಡು ಇಷ್ಟು ಕೋಟಿ ಕೋಟಿ ದುಡ್ಡು ಹಾಕ್ತಾರಲ್ಲ, ಸೊ ಅದಕ್ಕೆ ನಾನು ಯಾವಾಗಲೂ ಆಭಾರಿ. Thank you so much.
ಕಾಣುತ್ತೆ ನಮ್ಗೆ ಅನ್ನಿಸ್ತು, ನಿಮ್ಗೆ ಹೇಗೆ?
ಅದಂದರೆ ಈಗ ಸಿನಿಮಾನ ಚಿಕ್ಕ ವಯಸ್ಸಲ್ಲಿ ನೋಡಿಕೊಂಡು ಬೆಳೆದಿರ್ತೀವಿ. ನಾನು ಆವಾಗಲೇ ಹೇಳಿದ್ನಲ್ಲ, ಚಲನಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡೋದು ಒಂದು ಕಡೆ ಆದರೆ, ನಮ್ಮ ಜೀವನ ಅಂತ ನಾವು ನೋಡ್ಕೊಂಡು ಬಂದಾಗ ಚಿಕ್ಕ ವಯಸ್ಸಿನಲ್ಲಿ ಮನೆ ಎಲ್ಲರೂ ರೆಡಿ ಆಗೋದಾಗಲಿ, ಅಪ್ಪ ಬ್ಯಾಂಕಿಂದ ಬಂದ್ರ, ಅಮ್ಮ ಎಲ್ಲ ಏನಂತಾರೆ ಹಾಲ್ಗೆಲ್ಲ ಕುಡ್ಕೊಂಡು ಎಲ್ಲರೂ ರೆಡಿಯಾಗಿ ಹೋದ್ವಾ, ಥಿಯೇಟ್ರಲ್ಲಿ ಹೋಗಿ ಕೂತ್ಕೊಂಡು ನೋಡಿದ್ವಾ ಅನ್ನೋ ಒಂದು ಏನು ನೆನಪಿದೆ ಅಲ್ವಾ, ಆ ನೆನಪು ತುಂಬ ಸ್ಟ್ರಾಂಗ್ ಇದೆ. ಅದೊಂಥರ ಹಬ್ಬ ಆಚರಿಸೋ ಹಾಗೆ ನೋಡುವಾಗಲಿ, ಅಂದರೆ ಚಿಕ್ಕ ವಯಸ್ಸಲ್ಲಿದ್ದಾಗ ಸಿನಿಮಾ ನೋಡುವಾಗಲಿ ಅಥವಾ ಯಾವುದೋ ಮ್ಯಾಗ್ಝಿನ್ ನೋಡೋದಾಗಲಿ, ಆ ಹೀರೋಯಿನ್ ಯಾವ ರೀತಿ ಕೂತ್ಕೊಂಡಿದ್ದಾರೆ, ಯಾವ ರೀತಿ ಬಟ್ಟೆ ಹಾಕಿದ್ದಾರೆ, ಯಾಕೆ ಇಷ್ಟೊಂದು ಇಷ್ಟ ಇವ್ರಿಗೆ, ಮೇಕಪ್ ಅಂದರೆ ಏನು, ಇಷ್ಟೆಲ್ಲ ಒಂಥರ ಯೋಚನೆ, ಅಂದರೆ ಒಂಥರ ಯೋಚನೆ ಮಾಡ್ತಿರ್ತೀವಿ ಚಿಕ್ಕವರಿದ್ದ. ಅಂದರೆ ನಾನು ಚಿಕ್ಕವಳಿದ್ದಾಗ ಹಂಗೆ ಯೋಚನೆ ಮಾಡಿದ್ದೆ. ಇವತ್ತು ನೋಡಿದಾಗ ನನ್ನ ತಂಗಿಗೆ ಅದೇ ಅಂತಿದ್ದೆ, ಏನಿದು ನಾನಾ, ಇದು ಹಿಂಗೆ ಬರ್ತಿದ್ದೀನಾ, ಏನು ಆ್ಯಕ್ಟಿಂಗ್ ಮಾಡಿದ್ದೀನಿ, ಅವಳು ನಾನಾ, ನಂಗೇನು ಗೊತ್ತೇ ಆಗ್ತಿಲ್ಲ ಅನ್ನೋ ಥರ ಒಂಥರ ಬ್ಲ್ಯಾಂಕ್ ಅಂತಾರಲ್ಲ ಹಾಗೆ. Because 2 ವರ್ಷದಿಂದ ನಾವಿಲ್ಲಿ ಕೆಲಸ ಮಾಡ್ತಾ ಮಾಡ್ತಾ ಹೇಗಾಗ್ಬಿಟ್ಟಿದೆ ಅಂತ ಹೇಳಿದ್ರೆ ಒಂಥರ ನನಗಂತೂ ಎಸ್ಪೆಷಲಿ ನಮಗೆ ಪರಂವಃ ಸ್ಟುಡಿಯೋಸ್ ಒಂಥರ ಮನೆ ಥರನೇ ಆಗ್ಬಿಟ್ಟಿದೆ ಸರ್. ನನಗೆ ಇವರು ಈ ಥರ ಏನೋ ಸಿನಿಮಾ ಮಾಡಿದಾರಂತೆ, ನಾನು ಹೋಗಿದ್ದೀನಂತೆ, ಆ್ಯಕ್ಟ್ ಮಾಡಿದ್ದೀನಂತೆ, ಮಾಡ್ತಿದ್ದೀನಂತೆ, ಏನು ಒಂಥರ ಬ್ಲ್ಯಾಂಕ್ ಆದಂಗೆ ಇದೆ. ಅದೇ ನಾನು ಈ ಚಿತ್ರದಲ್ಲಿ ಯಾರ ಒಂದು ರಿಯಾಕ್ಷನ್ಗಾಗಿ ಕಾಯ್ತಿದ್ದೀನಿ ಅಂತಂದರೆ ಬಹುಶಃ ಅದು ನನ್ನ ತಂದೆ ತಾಯಿ, ನನ್ನ ತಂಗಿದಂತ ಕಾಣಿಸುತ್ತೆ. ಇವತ್ತು ಟ್ರೈಲರ್ ನೋಡುವಾಗ ನನ್ನ ತಂಗಿನ ಆಗಾಗ ನೋಡ್ತಿದ್ದೆ, ಏನು ಮಾಡ್ತಿದ್ದಾಳೆ, ನಗ್ತಿದ್ದಾಳ, ಅಳ್ತಿದ್ದಾಳ ಅಂತ. ಅಷ್ಟೇ ಬಿಟ್ಟರೆ ಎಲ್ಲ ಏನಂತ ಹೇಳ್ತಾರೆ, ಕಲಾವಿದರಿಗೆ ಪ್ರೇಕ್ಷಕರೇ at the end of the day ನೀವು ರಿಯಾಕ್ಟ್ ಮಾಡಿ ಹೇಳಬೇಕು ಸರ್. ನೀವು ಹೇಳಿದಾಗ ನೀವು ಹೇಗೆ ನನಗೆ ಪ್ರೋತ್ಸಾಹ ಮಾಡ್ತೀರಾ ಅಥವಾ ನಮ್ಮ ಚಲನಚಿತ್ರವನ್ನು ಪ್ರೋತ್ಸಾಹ ಮಾಡ್ತೀರಾ, ಅದ್ರ ಬೇಸಿಸ್ ಮೇಲೆ ಬಹುಶಃ ನನ್ನ ರಿಯಾಕ್ಷನ್ ಇರುತ್ತೆ ಅನಿಸುತ್ತೆ. ಸದ್ಯಕ್ಕೆ it is all blank ಅಷ್ಟೇ, ಗೊತ್ತಾಗೋದಿಲ್ಲ ನನಗೆ ಏನು ನಡೀತಿದೆ ಅನ್ನೋದೇ ಗೊತ್ತಾಗ್ತಿಲ್ಲ.
ಮಯೂರಿ ಅವರೇ, ಮೊದಲನೇ ಸರಿನೇ ಒಂದು ಸಾಂಗ್ ಇಷ್ಟೊಂದು ದೊಡ್ಡ ಹಿಟ್ಟಾಗಿದೆ, ಆಲ್ರೆಡಿ FILM ರಿಲೀಸ್ ಬಿಫೋರು, ಹೇಗೆ ಅನಿಸುತ್ತೆ?
ತುಂಬ ಖುಷಿ ಆಗ್ತಾಯಿದೆ. ನನ್ನ ಮೊದಲನೇ ಸಾಂಗ್ ಇದು. ಈ ಥರ ಸಾಂಗ್, ಈ ಥರ ಪರ್ಫಾರ್ಮೆನ್ಸ್ ಮತ್ತು ಲೊಕೇಶನ್ಸ್ ಕೂಡ ಅಷ್ಟೇ ಬ್ಯೂಟಿಫುಲ್ ಆಗಿದೆ. ಮತ್ತು ಸ್ಪೆಷಲ್ thanks Srivatsan ಅವ್ರಿಗೆ. ಅವರ cinematography, it is written all over the song. ಎಷ್ಟು ಚೆನ್ನಾಗಿ ಕಲರ್ ಗ್ರೇಡಿಂಗ್ ಇರ್ಬೋದು, ಸಿನಿಮಾಟೋಗ್ರಫಿ ಇರ್ಬೋದು. ಮತ್ತು ನವ್ಯ is Navya here, ನಮ್ಮ costume designer Navya, beautiful costumes. ಈ ಒಂದು ಸಾಂಗೇ ಅಂತ ಅಲ್ಲ, ಪ್ರತಿ ಸಾಂಗ್ ಎಲ್ಲ ಕ್ಯಾರೆಕ್ಟರ್ಸ್ದು ಕಾಸ್ಟ್ಯೂಮ್ಸ್ ಮಾಡಿದ್ದಾರೆ. And first time Navya costume designing ಮಾಡ್ತಾ ಇರೋದು. And beautiful job. ಈ ಸಾಂಗ್ ಏನು ಹಿಟ್ಟಾಗಿದೆ ಅದ್ರ ಮುಂದೆ ನಾನು ಕಾಣ್ತಾ ಇದ್ದೀನಿ, but 150-200 crew members effort ಅದು. ಸೊ ಅವರೆಲ್ರಿಗೂ thanks. ತುಂಬ ಖುಷಿ ಆಗ್ತಿದೆ, ಅವರೆಲ್ಲರೂ ವರ್ಕು ರೆಕಗ್ನೈಸ್ ಆಗ್ತಿದೆ ಅಂತ ಖುಷಿ ಆಗ್ತಿದೆ.
First of all, again Rakshit ಸರ್ಗೆ ಬಿಗ್ thanks. ಅಂದರೆ ಫಸ್ಟ್ ಆಫ್ ಆಲ್ ಪರಮ ಸ್ಟುಡಿಯೋಸ್ ಅನ್ನೋ ಒಂದು ಸಂಸ್ಥೆನ ಸ್ಟಾರ್ಟ್ ಮಾಡಿ ಅಲ್ಲಿ ರೈಟರ್ಸ್ಗೊಂದು ವೇದಿಕೆ ಕಲ್ಪಿಸ್ಕೊಟ್ಟಿದ್ದಾರೆ. ಆ್ಯಂಡ್ ಅವ್ರದ್ದು ಸಿನಿಮಾ ಮೇಲಿನ ಪ್ರೀತಿ ನಮಗೆ it's very aspirational and ತುಂಬ ಇನ್ಸ್ಪಿರೇಷನಲ್ ಆಲ್ಸೋ. ಸೊ ಆ ಒಂದು ವೇದಿಕೆಯಲ್ಲಿ ಅಂದರೆ I have my fellow directors and writers also, like Abhi sir ಇದ್ದಾರೆ, ನಮ್ಮ ಕಿರಣ್ ರಾಜ್ ಅವರು ಇದ್ದಾರೆ, ಸಚಿನ್, ರಾಹುಲ್, ಪೂಜಾ, ನಾಗಾರ್ಜುನ್, ಅಭಿಲಾಷ್, ಮತ್ತು ಪರಮ ಎಂಟೈರ್ ಟೀಮ್ ಏನಿದೆ, ಸಿಂಧೂರ ಆಗಲಿ, ಶ್ರಮನ್ ಆಗಲಿ, ಅಫ್ಕೋರ್ಸ್ ಶ್ರೀನಿವಾಸ್ ಸರ್ ಆಗಲಿ. So on every day basis, ಅಂದರೆ each of us is different as a film maker. ನಮ್ಗೊಂದು FILM ಮೇಲೆ ಸೆನ್ಸಿಬಿಲಿಟಿ ಡಿಫ್ರೆಂಟ್ ಇದೆ, ಬಟ್ ಅಲ್ಲಿ it's a melting point of people with different cinema sensibilities. ಅದರಿಂದ ಈ ಒಂದು ಇಷ್ಟು ವರ್ಷ ಜರ್ನಿ ನನಗೆ as a writer, as a film maker and as a human being ತುಂಬ ಕಲೀಲಿಕ್ಕೆ ಸಿಕ್ತು. ಸೊ ಅದಕ್ಕೆ ತುಂಬ thank you. And ಅದೇ ಅಂದರೆ whatever trust you have bestowed on the team, always told that we'll try all our, from all our heart we'll try to, yeah, so yeah. So and ನಾನು ಈ ಸಿನಿಮಾ ಏನು ಯಾವ ಥರ ಇರಬೇಕು, ಆ ಕಲ್ಪನೆ ಏನಿತ್ತು ಅದನ್ನ ಎಕ್ಸಿಕ್ಯೂಟ್ ಮಾಡೋಕ್ಕೆ ಹೆಲ್ಪ್ ಮಾಡಿದಂಥ DOP, music director, editor, production designer, Especially VFX team, Pinaka team. And Pinaka team ಇಲ್ಲದೆ ಈ FILM ನಾನು ಅಂದ್ಕೊಂಡ ರೀತಿ ಮಾಡ್ಲಿಕ್ಕೆ ಆಗ್ತಿಲ್ಲ. ನೀವು ಬರೀ ಫ್ಯಾಂಟಸಿ ಆಸ್ಪೆಕ್ಟ್ ನೋಡ್ತಿದ್ದೀರಾ, ಬಟ್ FILM ನೋಡಿದ್ರೆ ಇನ್ನೂ ಸುಮಾರು ಅಷ್ಟು ವಿಷಯಗಳಿದೆ, ಅದು ಪಿನಾಕ ಟೀಮ್ ಇಲ್ಲದೆ ಮಾಡ್ಲಿಕ್ಕೆ ಆಗ್ತಿರಲ್ಲ. ಆ್ಯಂಡ್ ಅವ್ರಿಗೆ ತುಂಬ thanks. ಅವರು ಪಾಪ every day 9 o'clock, 10 o'clock, ನಿನ್ನೆ ಮೊನ್ನೆ ಎಲ್ಲ 12, 1 ಗಂಟೆ ತನಕ ನಮ್ಮ ತೇಜಸ್, ಕನ್ಫರ್ಮ್ is Tejas, ಇವರೆಲ್ಲ ರಾಹುಲ್, ಅಭಿ, ಪ್ರಶಾಂತ್, ಶಿವ್, ಇನ್ನೆಲ್ಲ ಹೆಸರುಗಳಿದೆ, ಸುರೇಶ್ ಸರ್. ಸೊ ಇವ್ರಿಗೆ ದೊಡ್ಡ thanks Pinaka ಟೀಮ್ಗೆ. ನಾನು ಆಗಲೇ ಹೇಳ್ದಂಗೆ ಫಿಲಮ್ದು ಏನು ಎಸೆನ್ಸ್ ಇದೆ, ಅದು ಟೈಟಲಿಂದ ಹಿಡಿದು every aspect of the film reflect ಆಗಬೇಕಾಗಿತ್ತು. So poster was also one of that. So ನನಗೆ ಪೋಸ್ಟರ್ ಹಿಂಗೆ ಇರಬೇಕು, ಕಲರ್ಸ್ ಹಿಂಗೆ ಕಾಣಬೇಕು, ಕಂಪೋಸಿಷನ್ ಹಿಂಗೆ ಇರಬೇಕು, it has to reflect what the film is ಅನ್ನೋದು I was very specific. So ನಮ್ಮ ಡಿಸೈನರ್ ಮನೋಜ್ ಏನಿದ್ದಾರೆ, ಇನ್ ಹೌಸ್ ಡಿಸೈನರ್, ಅವರಿಗೆ ಕಾಟ ಕೊಟ್ಟು ಕೊಟ್ಟು ಮಾಡಿಸಿದಂಥ ಪೋಸ್ಟರ್ಗಳೆಲ್ಲ ಇದು. ತುಂಬ thanks Manoj. And last 3 ಡೇಸಲ್ಲಿ ಇನ್ನೊಬ್ಬರು ಆ್ಯಡ್ ಆಗಿದ್ದಾರೆ ಡಿಸೈನರ್, ನನಗೆ ಅವ್ರ ಹೆಸರು ಗೊತ್ತಿಲ್ಲ. ಆ್ಯಂಡ್ ರಾಕೇಶ್ ನಮ್ಮದು ಕ್ರಿಯೇಟಿವ್ಸಲ್ಲಿ ವರ್ಕ್ ಮಾಡಿದ್ದು. ನಮ್ಮದು colourist Prateek Mahesh, 21 year old genius, 21 year old kid and is genius. And ಅಂದರೆ FILM ಈ ರೀತಿ ಕಾಣಲಿಕ್ಕೆ ಶ್ರೀವತ್ಸಂದು ಎಷ್ಟು ಶ್ರಮ ಇದೆ, ಅಷ್ಟೇ ಇದು ನಮ್ಮ ಕಲರಿಸ್ಟ್ದು ಎಫರ್ಟು ಇದೆ. ಆ್ಯಂಡ್ ಈ ಮ್ಯೂಸಿಕ್ ಡಿಪಾರ್ಟ್ಮೆಂಟ್ ಬಂದಾಗ ಗಗನ್, ಅಂದರೆ I couldn't think anyone apart from Gagan for the music, because ನಾನು ಯಾವತ್ತೂ ಹೇಳ್ತೀನಿ, ಮ್ಯೂಸಿಕ್ ಒಂದು ಮೆಲಂಕಲಿಕ್ ಸ್ಪೇಸಿಂದ ಸ್ಟೆಮ್ ಔಟ್ ಆದಾಗ, ಅಂದರೆ ಹ್ಯಾಪಿ ಆಗಲಿ, ದುಃಖ ಆಗಲಿ, ಫನ್ ಆಗಲಿ, ಏನೇ ಒಂದು ಎನಿ ಫಾರ್ಮ್ ಆಫ್ ಮ್ಯೂಸಿಕ್ ಒಂದು ಮೆಲಂಕಲಿಕ್ ಸ್ಪೇಸಿಂದ ಸ್ಟೆಮ್ ಔಟ್ ಆದಾಗ it has a very ಒಂದು ಡಿವೈನ್ ಎಸೆನ್ಸ್ ಇರುತ್ತೆ. And Gagan every melody comes from a very melancholic space. So ನನಗೆ ಈ ಫಿಲಮ್ಗೆ he was the perfect ಇದೊಂದು ಗೊತ್ತು. And his music team again, 21-year-old associate music producer Yashwant, brilliant, brilliant kid. Aniket mixing engineer, Atmik, Ajish, Ajish. So and of course Raja sir final film mix ಮಾಡ್ತಾರೆ, SFX team, because sound plays a very important role in the film to make it very immersive. ಅವ್ರಿಗೂ ಬಿಗ್ thanks. ಪಕ್ಕದಲ್ಲಿ ಕೂತಿರೋ ಶ್ರೀನೇಶ್ ಸರ್ಗೂ ದೊಡ್ಡ thanks. ಇನ್ಯಾರನ್ನ ಬಿಟ್ಟಿದ್ದೀನಿ? ನಮ್ಮದು ರಾಹುಲ್ ಮತ್ತು ಬಾಬಣ್ಣ ನಮ್ಮನ್ನ ಚೆನ್ನಾಗಿ ನೋಡ್ಕೊಳ್ಳೋದು, ನಮ್ದು ಊಟ ತಿಂಡಿ ಎಲ್ಲ ನೋಡ್ಕೊಳ್ಳೋ ಬಾಬಣ್ಣ. ಮತ್ತು ಸೊ ನಾನು ಅದೇ ಹೇಳ್ತಿದ್ದೆ, ಈ FILM ಏನಿದೆ ಇದು ಬರೀ ನಮ್ಮದು ಒಂದೇ FILM, ಇದು ಎಲ್ಲರೂ FILM, ಪರಂವದ ಎಲ್ರದ್ದು FILM ಅಂತ. So if I am putting out everything, something out from Paramvah Studios from this film, everyone should be convinced about it ಅಂತ. ಸೊ ಇದು ಎಲ್ಲರೂ ಸಿನಿಮಾ. ಹಾಗೆ ನಮ್ಮ ಅಕೌಂಟ್ಸ್ ನೋಡ್ಕೊಳ್ತಿದ್ದ ನಮ್ಮ ವಿನಯ್ ಸರ್, Okay. Yeah, so I am a big fan of musicals. ನನ್ನ ಫಿಲಮಲ್ಲಿ ಸಾಂಗ್ ಹಿಂಗೆ ಇರಬೇಕು, ಅದ್ರಲ್ಲಿ ಡ್ಯಾನ್ಸ್ ಇರಬೇಕು ಅನ್ನೋದೆಲ್ಲ ತುಂಬ ಇದೆ. ಸೊ ಆ ಕೊರಿಯೋಗ್ರಫಿ ಮಾಡಿದ ದೀಕ್ಷಿತ್ ಮಾಸ್ಟರ್ಗೆ, ಅವ್ರ ಅಸಿಸ್ಟೆಂಟ್ಸ್ ಹಾರ್ದಿಕ್ ಇವ್ರಿಗೂ ತುಂಬ ದೊಡ್ಡ thanks. Vinod sir ಇದ್ದಾರೆ, ಸ್ಯಾಲ್ಮಿನ್ ಸರ್ ಇದ್ದಾರೆ, ತುಂಬ thanks. And phenomenal actor Salmin sir, please please come on stage sir. I just want to just show, yeah. And ಅದೇ ಹೇಳ್ತೀನಿ, ಅದೇ ಫಿಲಮಲ್ಲಿ ಒಂದ್ಸಲ ನೋಡಿದ್ಮೇಲೆ ನೀವು ಎಲ್ಲ ಡಿಪಾರ್ಟ್ಮೆಂಟ್ ಬಗ್ಗೆ ಮಾತಾಡ್ತೀರಾ, but first thing you gonna talk about is actors. You got gifted actors, hard working actors and good looking as well. ನಿಮ್ಮ ಸಪೋರ್ಟ್ ತುಂಬ ಅಗತ್ಯ. ಆ್ಯಂಡ್ ಈ ಫಿಲಮ್ಗೆ ಅದರದೇ ಒಂದು ಅದೇ ಈಗ ವೈನ್ ನಾವು ಹೇಳ್ತೀವಲ್ಲ, ವೈನ್ ಎಲ್ಲರೂ ಕುಡಿತಾರೆ, ಬಟ್ ಅದನ್ನ ಅದೇ ರೀತಿಲಿ ಅದೇ wine tasting is also certain art. ಆ ಫಾರ್ಮಲ್ಲಿ ವೈನ್ ಟೇಸ್ಟ್ ಮಾಡಿದಾಗ ಅದರ ಎಸೆನ್ಸ್ ನಿಮ್ಗೆ ಇನ್ನೊಂದು ಬೇರೆ ರೀತಿಯಲ್ಲೇ ಸಿಗುತ್ತೆ. ಆ್ಯಂಡ್ ಈ ಸಿನಿಮಾನು ಅದೇ ನೋಡಿ, ನಿಮ್ಗೆ ಇಷ್ಟ ಬಂದಿದ್ದ ರೀತಿ ನೋಡಿ, ಬಟ್ ಇದರದೇ ರೀತಿಲಿ ನೋಡಿದ್ರೆ ನಿಮಗೆ ಅದು ಇನ್ನೂ ಜಾಸ್ತಿ ಇಷ್ಟ ಆಗ್ಬೋದು. ಮತ್ತು ನಾನು ಏನು ನಿಮಗೊಂದು ಕನಸಿನ ಒಂದು ಲೋಕಕ್ಕೆ ಕರ್ಕೊಂಡು ಹೋಗೋ ಟ್ರೈ ಮಾಡ್ತಿದ್ದೀನಲ್ಲ, ಆ ಎಸೆನ್ಸ್ ಪ್ರಾಬ್ಲಿ, ಮತ್ತು ನಿಮ್ಗೆ ಏನೊಂದು ಲವ್ನ ಒಂದು ಫೀಲ್ ಮಾಡ್ಸೋಕೆ ಟ್ರೈ ಮಾಡ್ತಿದ್ದೀನಲ್ಲ, ಆ ಎಸೆನ್ಸ್ ನಿಮಗೆ ಅಂದರೆ ಅದರದ್ದೇ ಆ ಫಿಲಮ್ದು ಶೈಲಿಲೇ ನೋಡಿದ್ರೆ ಮೋಸ್ಟ್ಲಿ ಇನ್ನೂ ಜಾಸ್ತಿ ತಲುಪುತ್ತೆ. ಅದು ನಿಮಗೆ ತಲುಪಿದ್ರೆ ಅದಕ್ಕಿಂತ ಹೆಚ್ಚು ಸಂತೋಷ ಇನ್ನೇನಿಲ್ಲ. ಮತ್ತು ಫಿಲಮ್ನ ಗೆಲ್ಲಿಸಿ ಸ್ವಲ್ಪ ಹಣ ಮಾಡೋಣ ನಾವು, ಆಗ ಇನ್ನೂ ಜಾಸ್ತಿ ಈ ಥರ ಫಿಲಮ್ಸ್ ಮಾಡ್ಲಿಕ್ಕಾಗುತ್ತೆ. ಪರಮ ಸ್ಟುಡಿಯೋ ಸ್ಟಾರ್ಟ್ ಮಾಡಿದರೆ ಫಿಲಮ್ಸ್ ಮಾಡಬೇಕು ಅಂತ, ಹಣ ಮಾಡಿ ಬಂಗ್ಲೆ ಕಟ್ಟಬೇಕು, ಕಾರ್ ತಗೊಳ್ಬೇಕು ಅನ್ನೋ ಇದಲ್ಲ, ಹಣ ಮಾಡೋಣ FILM ಮಾಡೋಣ ಅನ್ನೋ ಉದ್ದೇಶದಿಂದ. ಸೊ ನಾವು ಹಣ ಮಾಡಬೇಕಂದ್ರೆ ನಿಮ್ಗೆ ಸಪೋರ್ಟ್ ಬೇಕು, ದಯವಿಟ್ಟು ಸಪೋರ್ಟ್ ಮಾಡಿ. And will continue to put all our heart into making good and great films. Thank you.
Thank you to the entire.
Anirudh Kulkarni ಅವ್ರಿಗೂ thanks. ಮತ್ತು ಸುಮಾರು ಜನ ಪ್ರೆಸ್ಸಲ್ಲಿ ಫ್ರೆಂಡ್ಸ್ ಇದ್ದಾರೆ, ಎಲ್ರಿಗೂ ಹೊಸದಾಗಿ ಈಗ ನೋಡಿರೋರ್ಗು ಮತ್ತು ನನ್ನ ಲಾಂಗ್ ಟರ್ಮ್ ರಿಲೇಷನ್ ಎಲ್ರಿಗೂ thanks. ಕಾಯಿಸಿದ್ದಕ್ಕೆ ಸಾರಿ. ಯಾ, ಇನ್ನು ಯಾರಾದ್ರು ಬಿಟ್ಟಿದ್ರೆ you know whoever you are, you are all in our.